ಎಸ್, ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. Because ನಾನು ಇಂಡಸ್ಟ್ರಿಗೆ ಬಂದು ಐದು ವರ್ಷ ಆಯ್ತು. ಸುಮಾರು ಸೀರಿಯಲ್ಸು, ಮೂವೀಸ್, ನಾಲ್ಕು ಮೂವೀಸು ಮಾಡಿದ್ದೀನಿ. ಬಟ್ ಈ ಮೂವಿ ನನಗೆ ಲೈಫಲ್ಲಿ ಟ್ವಿಸ್ಟ್ ಕೊಟ್ಟೈತೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಲಕ್ಕಿಯಾಗಿ ಫೀಲ್ ಆಗುತ್ತೆ, because ಈ ನನ್ನ ಕ್ಯಾರೆಕ್ಟರ್ಗೆ ತುಂಬ ಜನ ಆಡಿಷನ್ ಕೊಟ್ಟಿದ್ದಾರೆ ಅಂತ ಯಾರ್ದು ಸೆಲೆಕ್ಷನ್ ಆಗಿರಲಿಲ್ಲ. ಬಟ್ ನನಗೆ ಇವಾಗ ಕೋಆರ್ಡಿನೇಟರ್ ಥ್ರೂ ನನ್ನ ಪ್ರೊಫೈಲ್ ಮೂವ್ ಆಗಿ ಆ, ಸ್ವಲ್ಪ ಟ್ಯಾಲೆಂಟ್ ನೋಡಿ ಇನ್ನೊಂದು ಸ್ವಲ್ಪ ಗ್ರೂಮ್ ಅಪ್ ಮಾಡಿದ್ರೆ ವರ್ಕ್ ಆಗತ್ತೆ ಅಂತಂದು ಹೇಳಿದರು. ಭಾಳ ಜನ ಹೇಳ್ತಾರೆ, ಒಂದು ಸ್ವಲ್ಪ ವೇಟ್ ರೆಡ್ಯೂಸ್ ಮಾಡಿರಿ, ಚಬ್ಬಿ ಯಾಕೆ ಅಂತೀರಿ, ಹೀರೋಯಿನ್ ರೋಲ್ ಸಿಗ್ತೈತೆ ಹಂಗೆ ಹಿಂಗೆ ಅಂತ. ಬಟ್ ನನಗೆ ಈ ಥರ ಕ್ಯಾರೆಕ್ಟರ್ ಮಾಡ್ಬೇಕಂತ ಇಷ್ಟ ಆಯಿತು. ಸೊ ಈ ಥರ ಚಬ್ಬಿ ಇದ್ದಿದ್ದಕ್ಕೆ ನನಗೆ ಈ ಥರ ಕ್ಯಾರೆಕ್ಟರ್ ಸಿಕ್ಕಿದೆ. ಆಮೇಲೆ ನೆಗೆಟಿವ್ ಶೇಡ್ ಮಾಡ್ಬೇಕಂತ ಇತ್ತು, ಅದು ಡ್ರೀಮ್ ಕಮ್ ಥ್ರೂ ಆಯಿತು. ಸೊ ಈ ಅಪಾರ್ಚುನಿಟಿ ಸಿಕ್ಕಿದ್ಕ ನಾನು ಭಾಳ ಥ್ಯಾಂಕ್ಫುಲ್ ಆಗಿರ್ತೀನಿ ವೀರೇಶ್ ಬೊಮ್ಸಾಗರ್ ಸರ್ಗೆ, because ನನ್ನ ಸೆಲೆಕ್ಟ್ ಮಾಡಿ ಈ ಥರ ಒಂದು ಟು ಸ್ಟೋರಿ ಟ್ವಿಸ್ಟ್ ಆಗುವಂಥ ಕ್ಯಾರೆಕ್ಟರ್ ನನ್ಗೆ ಕೊಟ್ಟಿದ್ದಾರೆ. ಸೊ ಥ್ಯಾಂಕ್ಫುಲ್ ಆಗಿರ್ತೀನಿ ಯಾವಾಗಲೂ ಅವ್ರಿಗೆ.
ಫ್ಯಾಮಿಲಿ ಜೊತೆ ನೋಡಿದ್ರಿ, ಅದರಲ್ಲೂ ಅಕ್ಕ ಅಂತ ಅಕ್ಕ ತಂಗಿಗಳ ಜೊತೆ ಸಿನಿಮಾ ನೋಡಿದ್ರಿ, ಕಷ್ಟ ಅನ್ನಿಸ್ತಾ ಇನ್ನ ಖುಷಿ ಅನ್ನಿಸ್ತಾ ಅಂತ?
ನಮಗಂತ್ರು ಭಾಳ ಖುಷಿ ಆತ. ನಮ್ಮ ಅಕ್ಕ ಅಂತೂ ಮಸ್ತ್ ಆಕ್ಟಿಂಗ್ ಮಾಡ್ಯಾಳ. ಆಕಿನ್ ಜೊತೆ ಕುಂತ ಮೂವಿ ನೋಡೋದು ಭಾಳ ಖುಷಿ ಆತ.
ಏನ್ ತುಂಬಾ ಹಾ ತುಂಬಾ ಕಾಡಿಸ್ತಾಕತ್ತಿದ್ರ ಅಂತ ಕೇಳ್ಪಟ್ಟೆ.
ಹೌದೌದು, ಅವಳು ಏನು ಡೈಲಾಗ್ ಹೇಳ್ತಾಳಲ್ಲ, ಅದಕ್ಕೆ ಟಾಂಟ್ ಕೊಡ್ತಾ ಇದ್ವಿ. ಏ ಯಾಕೆ ಈ ಥರ ಐಡಿಯಾ ಕೊಟ್ಟಿ ನೀನು ಹೀರೋಗೆ, ಯಾ ಸಾರಿ ಹೀರೋಯಿನಿಗೆ ಯಾಕೆ ಈ ಥರ ಐಡಿಯಾ ಕೊಟ್ಟಿ, ಅದರಿಂದನೇ ಅವ್ನು ಏನೋ ಬುದ್ಧಿ ಕಲಿತಾನ. ಸೊ ಸ್ಟೋರಿಯಲ್ಲಿ ಟ್ವಿಸ್ಟ್ ಇತ್ತು.
ಬೈತಾ ಇದ್ರು ಬೈತಾ ಇದ್ರೆ
ಹಾ.
ಆಬ್ವಿಯಸ್ಲಿ ಟಾಂಟ್ ಕೊಡ್ತಾನೇ ಇದ್ವಿ, ಅವಳು ಡೈಲಾಗ್ಸ್ ಬರ್ತಾರೆ.
ಅನ್ಕೊಂಡಿದ್ರು ಏನ್ ಆಕ್ಟಿಂಗ್ ಮಾಡ್ತಾರೆ, ನಾನು ನೋಡಿ ಮನೆ ಹೆಂಗಿರ್ತದೆ ಹೆಂಗೆ.
ಆ್ಯಕ್ಚುಲಿ ಮನೆಯೊಳಗೆ ಯಾವಾಗಲೂ ಬೈತಾ ಇರ್ತಾರೆ.
ಆಬ್ವಿಯಸ್ಲಿ ಫುಲ್ ಡಿಫ್ರೆನ್ಸ್ ಇದೆ.
ನಾನು ಇವತ್ತೇನಿದ್ರು ನನ್ನ ಫ್ಯಾಮ್ಲಿ, because ಏನಪ್ಪ ಏನು ಹೋಗಿ ಅಲ್ಲೇನು ಮಾಡ್ತಾಳೆ, ಬೆಂಗ್ಳೂರ್ಗೆ ಹೋಗಿ ಏನು ಮಾಡ್ತಾಳೆ ಅಂತ ಹೇಳೋರು ಜನನೇ ಇದ್ದರು. ಆಮೇಲೆ ಹೋಗ್ಲಿ ಸಪೋರ್ಟ್ ಮಾಡ್ರಿ ಅಂತ ಹೇಳೋರು ಇದ್ರು. ಬಟ್ ಪ್ರತಿ ಹೆಜ್ಜೆಗೂ ನನ್ನ ಒಂದೊಂದು ಪ್ರತಿ ಹೆಜ್ಜೆಗೂ ಇವ್ರು ಇದ್ರು. ನಾನು ಆ್ಯಂಕ್ರಿಂಗು ಮಾಡ್ತಿದ್ದೆ, ಆಮೇಲೆ ಸೊ ಸುಮಾರು ಸೀರಿಯಲ್ಸು ಮಾಡ್ತಿದ್ದೆ. ಪ್ರತಿ ಒಂದು ಶೂಟಿಂಗ್ ಟೈಮಲ್ಲ ನಮ್ಮ ಮಮ್ಮಿ ಜೊತೆ ಇರ್ತಿದ್ರು ನನ್ನ ಜೊತೆ. ಸೊ ಒಂದೊಂದು ಸ್ಟೆಪ್ಪಲ್ಲೂ ನನಗೆ ಇವ್ರು ಸಪೋರ್ಟ್ ಮಾಡಿದ್ಕೆ ಇವತ್ತು ಬೆಂಗಳೂರು ಒಳಗಡೆ ಬ್ಯಾನರ್ ಒಳಗಡೆ ನಂದು ಫೋಟೋ ಐತಿ. ಸೊ ಖುಷಿ ಭಾಳ ಆಗತ್ತ. ಆ, ಒಳ್ಳೆ ಕೆಲಸ ಮಾಡಿ ಒಳ್ಳೆತನದಿಂದ ಬಂದ್ರ, ಹಾರ್ಡ್ ವರ್ಕ್ ಇದ್ರೆ, ಅದ್ರ ಜೊತೆ ಲಕ್ಕು ಇರಬೇಕು, ಹಾರ್ಡ್ ವರ್ಕ್ ಇದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಸೊ ಎಷ್ಟೋ ಜನಕ್ಕೆ ಆಸೆ ಇರ್ತೈತಿ, ಆ, ನಮ್ಮಂಥ ಉತ್ತರ ಕರ್ನಾಟಕ ಹುಡುಗಿರ್ಗೆ ಎಷ್ಟೋ ಜನ ಆಸೆ ಇರ್ತೈತಿ, ನಾನು ಬರ್ಬೇಕು ಮಾಡ್ಬೇಕಂತ. ನಂಗೆ ಎಷ್ಟೋ ಜನ ಕೇಳಿದಾರ. ನಿಮ್ಮ ಪ್ರಯತ್ನ ಇರಲಿ, ಒಳ್ಳೆ ಟೀಮ್ ನನಗೆ ಸಿಕ್ಕಿದೆ, ನನಗೆ ಭಾಳ ಲಕ್ಕಿ ಫೀಲ್ ಆಗತ್ತೆ. ಬೆಸ್ಟ್ ಟೀಮ್ ಅಂತಲೇ ಹೇಳ್ಬೋದು ಇದು.
ಅದೇ ನಿಮ್ಮ ಅಕ್ಕ ತಂಗಿಗಳು ಎಲ್ಲ ಇದನ್ನ ಹಾಕ್ತಿದ್ರು, ತುಂಬಾ ಸಪೋರ್ಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಾಗ ಇರ್ಬೋದು.
Obviously obviously obviously
ಊರಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಇದೆ?
sir, actually ಹೇಳ್ಬೇಕಂದ್ರೆ ನಮ್ಮೂರಲ್ಲಿ ಇನ್ನೂ ಥಿಯೇಟ್ರಿಗೆ ಇದು ರಿಲೀಸ್ ಆಗಿಲ್ಲ. ಸೊ ಅದೇ ನನಗೊಂದು ಬೇಜಾರ, because ಈ ಥರ ಒಳ್ಳೆ ಸಿನಿಮಾ ಇನ್ನೂ ಭಾಳ ಥಿಯೇಟ್ರಿಗೆ ಬರಬೇಕು, ವೀಕ್ಷಕರು ಬಂದು ನೋಡಬೇಕು. ಇವಾಗ ಹೇಳ್ತೀನಿ, ರಾಮದುರ್ಗ ಜನರೇ, ಬೆಳಗಾವ್ಗತ ಹುಬ್ಳಿಗೆ ಹೋಗಾರ ಪಿಕ್ಚರ್ ನೋಡ್ರಿ, because cinema ಅಷ್ಟು ಚಲೋ ಐತಿ. ನಾನೇನು ನಾನು ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ನಿಮ್ಗೆ ಪ್ರಮೋಷನ್ ಮಾಡಾತಿಲ್ಲ, because ಈ ಸಿನಿಮಾ ಒಳಗೆ ಒಂದು ರಿಯಾಲಿಟಿ ಐತಿ, ಎಷ್ಟೋ ಜನ ಹುಡುಗರ್ದು ಲೈಫ್ ಬದಲಾಗುವಂಥ ಸೀಕ್ವೆನ್ಸ್ ಐತಿ. ಸೊ ಎಲ್ಲರೂ ಸಿನಿಮಾ ನೋಡ್ರಿ ಅಂತಂದು ಕೇಳ್ಕೊಂತೀನಿ. ನಿಮ್ಮ ಊರಿನ ಹುಡುಗಿ, ನಿಮ್ಮ ಮನೆ ಮಗಳು, ಸೊ ಕೇಳ್ಕೊಳ್ತಾ ಇದ್ದೀನಿ.